ಒಂದು ಸುಂದರ ಕಾಡಿನಲ್ಲಿ ದೊಡ್ಡ ಹಕ್ಕಿಗಳ ಕುಟುಂಬವೊಂದು ಒಟ್ಟಾಗಿ ವಾಸಿಸುತ್ತಿತ್ತು. ಪ್ರತಿದಿನ ಬೆಳಗ್ಗೆ ಆಹಾರ ಹುಡುಕಿಕೊಂಡು ಹೋಗಿ ಸಂಜೆ ಗೂಡಿಗೆ ಮರಳುತ್ತಿದ್ದವು. ಒಂದು ದಿನ ಆಹಾರ ಅರಸುತ್ತಿದ್ದಾಗ ಒಂದು ಬಲೆಯಲ್ಲಿ ಧಾನ್ಯಗಳನ್ನು ನೋಡಿ ಕೆಲವು ಯುವ ಹಕ್ಕಿಗಳು ಅದನ್ನು ತಿನ್ನಲು ಆತುರದಿಂದ ಹಾರಿದವು. ಆದರೆ ಅವುಗಳ ಮುಖಂಡನಾದ ಹಿರಿಯ ಹಕ್ಕಿ ಅಪಾಯದ ಬಗ್ಗೆ ಎಚ್ಚರಿಕೆ ನೀಡಿತ್ತು. ಯುವ ಹಕ್ಕಿಗಳು ಹಿರಿಯ ಹಕ್ಕಿಯ ಮಾತನ್ನು ಕೇಳದೆ ಬಲೆಯ ಮೇಲೆ ಕುಳಿತ ತಕ್ಷಣ ಸಿಕ್ಕಿಬಿದ್ದವು. ಸಿಕ್ಕಿಬಿದ್ದ ಹಕ್ಕಿಗಳ ಕೂಗು ಕೇಳಿ ಬಂದ ಹಿರಿಯ ಹಕ್ಕಿ, "ಚಿಂತಿಸಬೇಡಿ, ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನಿಸಿದರೆ ಈ ಬಲೆಯಿಂದ ಹೊರಬರಬಹುದು" ಎಂದಿತು. ಅದು ಒಂದು ಯೋಜನೆಯನ್ನು ಹೇಳಿತು. "ನಾವೆಲ್ಲರೂ ಒಟ್ಟಾಗಿ ಒಂದೇ ಸಮಯದಲ್ಲಿ ಹಾರೋಣ. ನಮ್ಮೆಲ್ಲರ ಶಕ್ತಿ ಒಟ್ಟಾಗಿ ಸೇರಿದಾಗ ನಾವು ಬಲೆಯನ್ನು ಮೇಲೆತ್ತಿ ಕೊಂಡೊಯ್ಯಬಹುದು." ಎಲ್ಲಾ ಹಕ್ಕಿಗಳು ಹಿರಿಯ ಹಕ್ಕಿಯ ಮಾತನ್ನು ನಂಬಿ ಒಂದೇ ಬಾರಿಗೆ ಹಾರಿದವು. ಅವುಗಳ ಒಗ್ಗಟ್ಟಿನ ಶಕ್ತಿ ಬೇಡನ ಬಲೆಯನ್ನು ನೆಲದಿಂದ ಮೇಲಕ್ಕೆತ್ತಿತು. ಹಕ್ಕಿಗಳು ಬಲೆಯನ್ನು ಕಾಡಿನ ಆಳಕ್ಕೆ ತೆಗೆದುಕೊಂಡು ಹೋದವು. ಅಲ್ಲಿ ಅವುಗಳ ಸ್ನೇಹಿತನಾದ ಒಂದು ಚಿಕ್ಕ ಇಲಿ ಬಲೆಯ ದಾರಗಳನ್ನು ಕತ್ತರಿಸಲು ಸಹಾಯ ಮಾಡಿತು ಮತ್ತು ಎಲ್ಲ ಹಕ್ಕಿಗಳು ಸುರಕ್ಷಿತವಾಗಿ ತಪ್ಪಿಸಿಕೊಂಡವು. ಈ ಘಟನೆಯಿಂದ ಹಕ್ಕಿಗಳು ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ಕಲಿತವು. ಒಟ್ಟಾಗಿದ್ದರೆ ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಎದುರಿಸಬಹುದು ಎಂದು ಅವುಗಳಿಗೆ ಅರಿವಾಯಿತು. ಅಂದಿನಿಂದ ಆ ಹಕ್ಕಿಗಳು ಯಾವಾಗಲೂ ಒಟ್ಟಾಗಿ ಕೆಲಸ ಮಾಡಲು ಮರೆಯಲಿಲ್ಲ.